ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೂ ಕೂಡ ನಮಸ್ಕಾರ. ವೀಕ್ಷಕರೇ, ನಾವು ರಾಮಾಯಣದ ಸರಣಿ ಚಿಂತನೆಯಲ್ಲಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ಶ್ರೀರಾಮಚಂದ್ರ ಸ್ವಾಮಿಯಿಂದ ರಾವಣನ ವಧೆಯಾಗಿದೆ ಹಾಗೂ ಸೀತೆಯ ಅಗ್ನಿಪ್ರವೇಶವೂ ಕೂಡ ಆಗಿದೆ. ಸೀತೆ ತಾನು ತನ್ನ ಪರಿಶುದ್ಧತ್ವವನ್ನು ತಾನೊಮ್ಮೆ ಸಾಬೀತುಪಡಿಸಿ ರಾಮನನ್ನು ಬಂದು ಸೇರಿದ್ದಾಳೆ. ಆದರೆ ಇಲ್ಲಿ ರಾಮನ ಉದ್ದೇಶ ಇರಲಿಲ್ಲ ಆ ಅಗ್ನಿಪ್ರವೇಶ ಅಂತ ಹೇಳುವಂಥದ್ದೆಲ್ಲ. ಇದನ್ನೆಲ್ಲ ನಾವು ನೋಡಿದ್ದೇವೆ. ಮುಂದೆ ಬರಬಹುದಾದಂತಹ ಆ ಸನ್ನಿವೇಶಗಳಿಗೆ ಶ್ರೀರಾಮಚಂದ್ರ ಸ್ವಾಮಿ ತಾನೂ ಸಿದ್ಧನಾಗ್ತಾ ಇದ್ದಾನೆ ಹಾಗೂ ಸೀತೆಯನ್ನೂ ಸಿದ್ಧಪಡಿಸ್ತಾ ಇದ್ದಾನೆ. ಇದೆಲ್ಲ ಇಲ್ಲಿ ಗಮನಿಸಬೇಕಾದಂಥ ಅಂಶಗಳು ಅಂತ ಹೇಳುವಂಥದ್ದನ್ನು ನಾವು ನೋಡಿದ್ದೇವೆ. ಹಾಗೂ ಪುಷ್ಪಕ ವಿಮಾನವನ್ನು ಏರಿದಂತಹ ಶ್ರೀರಾಮಚಂದ್ರ, ಸೀತಾ ಹಾಗೂ ಉಳಿದಂಥವರೆಲ್ಲರೂ ಕೂಡ ಕೆಲವೊಂದಷ್ಟು ಜನ ಬಂದು ಭಾರದ್ವಾಜ ಮುನಿಗಳ ಆಶ್ರಮದಲ್ಲಿ ಇಳಿದಿದ್ದಾರೆ. ಆವಾಗಲೇ ಹದಿನಾಲ್ಕು ವರ್ಷಗಳು ಸಂಪನ್ನವಾಗಿದೆ. ಈಗ ಭರದ್ವಾಜ ಮುನಿಗಳ ಆಶ್ರಮದಲ್ಲಿ ಇಳಿದಂತಹ ಶ್ರೀರಾಮಚಂದ್ರ ಸ್ವಾಮಿ ತಾನು ಆಂಜನೇಯನನ್ನು ಕುರಿತು ಹೇಳ್ತಾನೆ, ಏನು ಅಂದರೆ, ಶೀಘ್ರವಾಗಿ ನೀನು ಅಯೋಧ್ಯೆಗೆ ಹೋಗಬೇಕು, ಅಲ್ಲಿ ಭರತ ಏನು ಮಾಡ್ತಾ ಇದ್ದಾನೆ ಅಂತ ನೋಡಿ ಬಾ. ಭರತ ಹದಿನಾಲ್ಕು ವರ್ಷಗಳ ಹಿಂದೆ ಯಾವ ರೀತಿ ಅವನ ಮನಸ್ಥಿತಿ ಇತ್ತೋ ಅದೇ ರೀತಿ ಈಗಲೂ ಉಂಟು. ಆತ ಶ್ರೀರಾಮಚಂದ್ರನ ಬರುವಿಕೆಗಾಗಿ ಕಾಯ್ತಾ ಇದ್ದಾನೆ ಅಂತ ಹೇಳಿ, ಆದರೆ ನೀನು ಇಲ್ಲಿಗೆ ಬರಬೇಡ, ಅಲ್ಲೇ ಇರು. ಒಂದು ವೇಳೆ ಭರತ ಬದಲಾಗಿದ್ದಾನೆ, ಆತನಲ್ಲಿ ರಾಜ್ಯದ ಮೇಲಿನ ಆ ಆಶೆ ಹುಟ್ಟುಕೊಂಡಿದೆ, ಆ ಹದಿನಾಲ್ಕು ವರ್ಷಗಳ ಹಿಂದೆ ಇದ್ದಂತೆ ಆತ ಇಲ್ಲ, ರಾಜ್ಯಭಾರ ಮಾಡ್ತಾ ಸಂತೋಷವಾಗಿದ್ದಾನೆ, ರಾಮಲಕ್ಷ್ಮಣರನ್ನು ಮರೆತು ಅಂತ ಹೇಳಿ, ಆದರೆ ಮರಳಿ ಬಾ, ನಾನು ವನದಲ್ಲೇ ಇರ್ತೇನೆ ಅಂತ ಶ್ರೀರಾಮಚಂದ್ರ ತಿಳಿಸ್ತಾ ಆಂಜನೇಯನನ್ನು ಕಳುಹಿಸಿಕೊಡ್ತಾನೆ. ಆಂಜನೇಯ ಇನ್ನೇನು ಬರಬೇಕು ಅಂತಾದರೆ ಈ ನಂದಿಗ್ರಾಮದಲ್ಲಿ ಬ ಭರತ ತಾನು ಅಲ್ಲಿ ಚಿತೆಯನ್ನು ಸಿದ್ಧಪಡಿಸಿದ್ದಾನೆ. ಶ್ರೀರಾಮಚಂದ್ರ ಬರಲಿಲ್ಲ ಅಂದರೆ ನಾನು ಹೋಗುವುದೇ ಅಂತ ಆ ಕೊನೆಯ ಕ್ಷಣದ ಸಿದ್ಧತೆಗಳನ್ನೆಲ್ಲ ಮಾಡ್ತಾ ಇದ್ದಾನೆ. ರಾಮಚಂದ್ರ ಇನ್ನೂ ಬಂದಿಲ್ಲ, ನಾನು ಅಗ್ನಿ ಪ್ರವೇಶ ಮಾಡುವುದು ಅಂತ ಹೇಳಿ ಆಂಜನೇಯ ಬರಲಿಲ್ಲ ಮರಳಿ. ಶ್ರೀರಾಮಚಂದ್ರ ಸ್ವಾಮಿ ಭರದ್ವಾಜರಿಂದ ಬೀಳ್ಕೊಂಡು ತಾನು ಪುಷ್ಪಕ ವಿಮಾನದಲ್ಲಿ ಕುಳಿತು ನೇರವಾಗಿ ಬಂದು ನಂದಿಗ್ರಾಮದಲ್ಲಿ ಪುಷ್ಪಕ ವಿಮಾನ ಇಳೀತದೆ. ಹಾಗೂ ಇಲ್ಲಿ ಭರತ ಹಾಗೂ ಶ್ರೀರಾಮಚಂದ್ರರ ಈ ಒಂದು ಮಿಲನವನ್ನು ಮತ್ತೊಮ್ಮೆ ನಾವು ಗಮನಿಸಬೇಕು. ಅದು ಹೇಗೆ ಆ ಹದಿನಾಲ್ಕು ವರ್ಷಗಳ ಕಾಲ ಭಗವಂತನಿಂದ ಪಡೆದಂಥ ಅಯೋಧ್ಯೆಯನ್ನು ನ್ಯಾಸವಾಗಿ ಇಟ್ಟುಕೊಂಡು ತಾನು ಪರಿಪಾಲನೆ ಮಾಡ್ತಾ ಇದ್ದಂಥ ಆ ಭರತನ ಆ ಒಂದು ಸಮರ್ಪಣೆಯನ್ನು ನಾವು ಗಮನಿಸಬೇಕು. ನಾವು ಯಾವಾಗಲೂ ಹೇಳುವ ಹಾಗೆ ರಾಮಾಯಣದಲ್ಲಿ ರಾಮ, ಲಕ್ಷ್ಮಣ, ಆಂಜನೇಯ, ರಾವಣ, ಸೀತಾ ಇಷ್ಟೇ ಪ್ರಮುಖ ಪಾತ್ರಗಳಲ್ಲ, ಭರತ ಅತ್ಯಂತ ಪ್ರಮುಖವಾದಂತಹ ಪಾತ್ರ. ಹಾಗೂ ಭರತನಿಂದ ನಾವೆಲ್ಲ ಕಲಿಯುವಂಥ ಅಂಶಗಳು ಬೇಕಾದಷ್ಟಿದೆ. ಇದೆಲ್ಲ ರಾಮಾಯಣ ನಮಗೆ ತಿಳಿಸಿಕೊಡುವಂತಹ ಕೆಲವೊಂದಷ್ಟು ಮಹತ್ವದ ವಿಚಾರಗಳು. ನಮ್ಮ ನಮ್ಮ ಚರಿತ್ರೆಯಲ್ಲಿ, ನಮ್ಮ ನಮ್ಮ ಜೀವನದಲ್ಲಿ ನಾವು ಇಲ್ಲಿಂದೆಲ್ಲ ಕಲಿತಂತಹ ಪಾಠಗಳನ್ನು ಅಳವಡಿಸಿಕೊಳ್ಳಬಹುದು. ಈ ರೀತಿಯಾಗಿ ಭರತ ಹಾಗೂ ಶ್ರೀರಾಮಚಂದ್ರ ಸ್ವಾಮಿ ಪರಸ್ಪರ ಆಲಿಂಗಿಸಿಕೊಳ್ತಾರೆ. ಹಾಗೂ ಭಗವಂತ ನಿನ್ನ ಅಯೋಧ್ಯೆ ನಿನಗೆ ಅಂತ ಭಗವಂತನಿಗೆ ಭರತ ಆ ಅಯೋಧ್ಯೆಯನ್ನು ಒಪ್ಪಿಸ್ತಾನೆ. ಅಲ್ಲಿ ನಾಲ್ಕೂ ಜನ ಅಣ್ಣ ತಮ್ಮಂದಿರು ಕೂಡ ತಮ್ಮ ಜಟೆಗಳನ್ನೆಲ್ಲ ತಾವಲ್ಲಿ ವಿಸರ್ಜಿಸ್ತಾರೆ. ಇಲ್ಲೆಲ್ಲ ಗಮನಿಸಬೇಕು ನಾವು, ಶ್ರೀರಾಮಚಂದ್ರ ಸ್ವಾಮಿ ಈ ಹದಿನಾಲ್ಕು ವರ್ಷಗಳ ಕಾಲ ಕ್ಷೌರವನ್ನು ಮಾಡಿರಲಿಲ್ಲ. ರಾಮಚಂದ್ರ ಮಾತ್ರ ಅಲ್ಲ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ಎಲ್ಲರೂ ಈ ಹದಿನಾಲ್ಕು ವರ್ಷ ಮುಗಿದ ನಂತರ ಈ ನಂದಿಗ್ರಾಮದಲ್ಲಿ ಜಟಾವಿಸರ್ಜನಾ ಕಾರ್ಯಕ್ರಮ ಆಗುತ್ತದೆ ಅಂತ ವಾಲ್ಮೀಕಿಗಳು ಬರೆದಿದ್ದಾರೆ ರಾಮಾಯಣದಲ್ಲಿ. ಈ ರೀತಿಯಾಗಿ ಆ ನಂತರ ಮುಂದೆ ಅಯೋಧ್ಯೆಗೆ ಬಂದು ಶ್ರೀರಾಮ ಪಟ್ಟಾಭಿಷೇಕದ ಸಂದರ್ಭ, ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಅದು ಎಂಥ ವೈಭೋಗ ರಾಮಾಯಣದಲ್ಲಿ ಓದಿ ತಿಳಿದುಕೊಳ್ಳಿ. ಪ್ರತಿಯೊಂದನ್ನು ಕೂಡ ಅಲ್ಲಿ ಇದ್ದಂತೆ ವಿವರಿಸಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ರಾಮಾಯಣ, ವಾಲ್ಮೀಕಿ ರಾಮಾಯಣ ಗೋರಖ್ಪುರ್ ಪ್ರೆಸ್ನವರು ಇವತ್ತು ಮುದ್ರಿಸಿ ಅತ್ಯಂತ ಕಡಿಮೆ ದರದಲ್ಲಿ ಮನೆ ಮನೆಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಅದನ್ನು ತೆಗೆದುಕೊಂಡು ಓದಿಕೊಂಡು ಆ ಅನುಗ್ರಹಕ್ಕೆ ಪಾತ್ರರಾಗಬೇಕು, ಆ ಆನಂದವನ್ನು ನಾವು ಅನುಭವಿಸಬೇಕು. ಇದು ಒಂದು ಕೋರಿಕೆ ಅಷ್ಟೇ ರಾಮಾಯಣದ ಈ ಚಿಂತನೆಯ ಮುಖಾಂತರ. ಈ ರೀತಿಯಾಗಿ ರಾಮ ಪಟ್ಟಾಭಿಷೇಕದ ಸಂದರ್ಭ ಅತ್ಯಂತ ಅದ್ಧೂರಿಯಿಂದ ನಡೆಯುತ್ತದೆ. ಎಲ್ಲ ದೇವಾನು ದೇವತೆಗಳು ಬಂದಿದ್ದಾರೆ, ನಾರದರು ಬಂದಿದ್ದಾರೆ, ಸೂತಪುರಾಣಿಕರಿದ್ದಾರೆ. ಅದೇ ರೀತಿಯಾಗಿ ಜಾಬಾಲಿ, ಕಶ್ಯಪ, ವಾಮದೇವ, ವಸಿಷ್ಠರು, ವಿಶ್ವಾಮಿತ್ರರು ವಿಶ್ವಾಮಿತ್ರರು ಆ ದಿನ ಸೀತಾರಾಮರ ವಿವಾಹದಲ್ಲಿ ಇದ್ದಂಥವರು ಮರಳಿ ರಾಮಾಯಣದಕ್ಕೆ ಪ್ರವೇಶ ಮಾಡುವುದು ಈ ರಾಮಚಂದ್ರನ ಯಾವಾಗ ಪಟ್ಟಾಭಿಷೇಕ ಆಗ್ತಾ ಉಂಟು ಆ ಸಂದರ್ಭದಲ್ಲಿ ರಾಮ ಪಟ್ಟಾಭಿಷೇಕ ನಡೀತದೆ. ಪಟ್ಟಾಭಿಷೇಕ ಆದ ನಂತರ ಎಲ್ಲರಿಗೂ ಕೂಡ ಒಂದೊಂದು ಪ್ರಿಯವಾದಂತಹ ವಸ್ತುಗಳನ್ನು ಶ್ರೀರಾಮಚಂದ್ರ ಸ್ವಾಮಿ ಉಡುಗೊರೆಯ ರೂಪದಲ್ಲಿ ಕೊಡ್ತಾನೆ. ಎಲ್ಲರಿಗೂ ಕೊಟ್ಟಿದ್ದಾನೆ. ಸೀತೆಗೂ ಕೂಡ ತನ್ನ ಅತ್ಯಂತ ಪ್ರಿಯವಾದಂತಹ ಮುತ್ತಿನ ಹಾರವನ್ನು ತೆಗೆದು ಸೀತಾಮಾತೆಗೆ ಕೊಟ್ಟ. ಆದರೆ ಸೀತೆ ಅದನ್ನು ಧರಿಸಲಿಲ್ಲ ಅಂತೆ. ಕೈಯಲ್ಲಿ ಹಿಡ್ಕೊಂಡು ಆ ಹಾರವನ್ನೊಮ್ಮೆ ರಾಮನನ್ನೊಮ್ಮೆ, ಹಾರವನ್ನೊಮ್ಮೆ ರಾಮನನ್ನೊಮ್ಮೆ ನೋಡ್ತಾಳೆ. ಆವಾಗ ಶ್ರೀರಾಮಚಂದ್ರ ಸ್ವಾಮಿಗೆ ಸೀತೆಯ ಮನಸ್ಸಿನ ಇಂಗಿತ ಅರ್ಥವಾಯಿತು. ನಿನಗದನ್ನು ಯಾರಿಗಾದರೂ ಕೊಡಬೇಕು ಅಂತ ಅನ್ನಿಸಿದರೆ ನೀನು ಕೊಡಬಹುದು ಅಂತ ರಾಮ ಹೇಳ್ತಾನೆ. ಸೀತಾಮಾತೆ ನೇರವಾಗಿ ನಡೆದು ಬಂದವಳೆ ರಾಮ ಧ್ಯಾನದಲ್ಲಿ ಕಣ್ಣು ಮುಚ್ಚಿ ತಲ್ಲೀನನಾಗಿದ್ದಂಥ ಆಂಜನೇಯನ ಕೈಗೆ ಆ ಹಾರವನ್ನು ತಾನು ಕೊಟ್ಟು ಬಿಡ್ತಾಳೆ. ಇಲ್ಲೆಲ್ಲ ನಾವು ಆತ ಮುಂದೆ ಇದರೊಳಗೆ ರಾಮನಿಲ್ಲ ಅಂತ ಒಂದೊಂದನ್ನೇ ಕಚ್ಚಿ ತಾನು ಎಸೆದ, ಆಮೇಲೆ ತನ್ನ ಹೃದಯವನ್ನು ಬಗೆದು ತೋರಿಸಿದ, ಅದೆಲ್ಲ ಮತ್ತಿನ ಭಾಗಗಳು. ಆದರೆ ತಂದು ಆಂಜನೇಯನಿಗೆ ಯಾಕೆ ಕೊಟ್ಲು ನೋಡಿ, ತನ್ನ ಪತಿಯಾದಂಥವನು ಅತ್ಯಂತ ಪ್ರೀತಿಯಿಂದ ತನ್ನ ಪ್ರೀತಿ ಪಾತ್ರವಾದಂತಹ ಒಂದು ವಸ್ತುವನ್ನು ಪತ್ನಿಗೆ ಕೊಟ್ಟಾಗ ಪತ್ನಿ ಅದನ್ನು ತೆಗೆದು ಪರಪುರುಷನೊಬ್ಬನಿಗೆ ಕೊಟ್ಟಿದ್ದಾಳೆ ಅಂತಾದರೆ ಅವನನ್ನು ಮಗ ಅಂತ ಸ್ವೀಕರಿಸಿಕೊಂಡಾಗ ಮಾತ್ರ ಆಕೆ ಹಾಗೆ ಮಾಡಲಿಕ್ಕೆ ಸಾಧ್ಯ. ಆಂಜನೇಯ ಅವರಿಬ್ಬರಿಗೂ ಕೂಡ ಮಗನಾಗಿದ್ದಾನೆ ಅಂತ ಹೇಳುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಹೃದಯ ಈ ಭಾಗಗಳನ್ನೆಲ್ಲ ನೋಡುವಾಗ ಒಂದಷ್ಟು ಆರ್ದ್ರವಾಗುತ್ತದೆ ನಮ್ಮದು. ಆಂಜನೇಯನಿಗೆ ಅದನ್ನು ತೆಗೆದುಕೊಟ್ಟಿದ್ದಾಳೆ. ದೂರ ದೂರ ಇದ್ದಂತಹ ಆ ತಂದೆ ತಾಯಿಯರನ್ನು ಒಂದುಗೂಡಿಸಿದಂತಹ ಮಗುವಿಗೆ ಇದಕ್ಕಿಂತ ಹೆಚ್ಚಿನದನ್ನು ಆ ತಾಯಿ ಏನು ಕೊಡಲಿಕ್ಕೆ ಸಾಧ್ಯ? ಅತ್ಯಂತ ಪ್ರೀತಿಯಿಂದ ಆ ಮುತ್ತಿನ ಹಾರವನ್ನು ತಾನು ಕೊಟ್ಟಿದ್ದಾಳೆ. ಆಂಜನೇಯನನ್ನು ತನ್ನ ಮಗ ಅಂತ ತಾನಿಲ್ಲಿ ತೋರಿಸಿಕೊಟ್ಟಿದ್ದಾಳೆ ಸೀತಾಮಾತೆ. ಇನ್ನೂ ಕೂಡ ಲವಕುಶರಾಗಿಲ್ಲ, ಇದನ್ನು ನಾವು ಗಮನಿಸಬೇಕು. ಈ ರೀತಿಯಾದಂಥ ಆಂಜನೇಯ ಹಾಗೂ ಸೀತಾರಾಮರ ಆ ಒಂದು ಬಾಂಧವ್ಯ ಅಂತ ಹೇಳುವಂಥದ್ದು ಬೆಳೀತದೆ. ಆ ನಂತರ ಎಲ್ಲರೂ ಕೂಡ ಕಪಿವರರು ಅವರವರ ಪ್ರದೇಶಕ್ಕೆ ಅವರು ತೆರಳುತ್ತಾರೆ. ಶ್ರೀರಾಮಚಂದ್ರ ಸ್ವಾಮಿ ಸಂತೋಷದಲ್ಲಿ ಅಯೋಧ್ಯೆಯನ್ನು ಪಾಲಿಸ್ತಾ ಇರುತ್ತಾನೆ. ಈ ಮಧ್ಯದಲ್ಲಿ ಊರಿಗೆಲ್ಲ ಹೀಗೆ ಲಕ್ಷ್ಮಣ ಹಾಗೂ ಶತ್ರುಘ್ನರು ಎಲ್ಲ ಊರಿನಲ್ಲಿ ಹೇಗಿದೆ, ಎಲ್ಲ ಪ್ರಜೆಗಳು ಹೇಗಿದ್ದಾರೆ ಅಂತ ನೋಡಿಕೊಂಡು ಬರಲಿಕ್ಕೆ ಅಂತ ಹೋಗಿದ್ದಾರೆ. ಹಾಗೆ ಹೋದಾಗ ಇವರಿಗೆ ವಿಚಾರ ತಿಳಿದಿದೆ ಏನು ಅಂದರೆ, ಒಬ್ಬ ಅಗಸನ ಮನೆಯಲ್ಲಿ ಸೀತಾಮಾತೆಯ ಬಗ್ಗೆ ಏನೋ ಕ್ಷುಲ್ಲಕವಾಗಿ ಮಾತಾಡ್ತಾ ಇದ್ದಾರೆ. ತನ್ನ ಪತ್ನಿಗೆ ಒಬ್ಬ ಅಗಸ ಬೈತಾ ಇದ್ದಾನೆ, ಪರರ ಮನೆಯಲ್ಲಿ ಹೋಗಿ ಇದ್ದು ಬಂದಿದ್ದಿ ನೀನು, ಅವಳು ಆಕೆ ಒಂದು ರಾತ್ರಿ ಇದ್ದಿರಲಿಲ್ಲ ಅವನ ಮನೆಯಲ್ಲಿ, ಇನ್ನೊಬ್ಬರ ಬಳಿಯಲ್ಲಿದ್ದಂತಹ ಪತ್ನಿಯನ್ನು ಮರಳಿ ತೆಗೆದುಕೊಳ್ಳಿಕ್ಕೆ ನಾನೇನು ರಾಮಚಂದ್ರನ ಅಂತ ಹೇಳುವಂತಹ ಮಾತು ಕಿವಿಗೆ ಬಿದ್ದಿದೆ. ಈ ಮಾತು ಬಂದು ಶ್ರೀರಾಮಚಂದ್ರ ಸ್ವಾಮಿಗೆಯೂ ಬಂದು ತಲುಪಿತು. ಭಗವಂತ ಹೇಗೆ ಅಂತ ಹೇಳಿದ್ರೆ, ಈಗ ಇಲ್ಲಿವರೆಗೆ ಆತ ಸೀತಾರಾಮನಾಗಿದ್ದ, ಇನ್ನು ಸೀತಾರಾಮ ಮಾತ್ರ ಅಲ್ಲ, ಆತ ಆತ ರಾಜಾರಾಮನೂ ಆಗಿದ್ದಾನೆ. ಈಗ ಪ್ರಜೆಗಳ ಮನಸ್ಸಿನಲ್ಲಿ ರಾಜನ ಬಗ್ಗೆ ಒಂದಿಷ್ಟೂ ಕೂಡ ಏನು ಸಂಶಯ ಅಂತ ಹೇಳುವಂಥದ್ದು ಇರಬಾರ್ದು, ಗೊಂದಲ ಅಂತ ಹೇಳುವಂಥದ್ದು ಇರಬಾರ್ದು. ರಾಜನಾದಂಥವನು ತಾನು ತನ್ನ ಪ್ರಜೆಗಳ ದೃಷ್ಟಿಯಲ್ಲಿ ಆದರ್ಶನಾಗಿರಬೇಕು ಅಂತ ಹೇಳುವಂಥದ್ದೆಲ್ಲ ಸಾಮಾಜಿಕವಾದಂತಹ ಜವಾಬ್ದಾರಿಗಳು ರಾಜನಾದಂಥವನಿಗೆ. ತನ್ನ ಸ್ವಂತ ಸುಖ ಇಲ್ಲಿ ಮುಖ್ಯ ಅಲ್ಲ, ಆತ ರಾಜ, ಆತ ಪ್ರಜೆಗಳಿಗೆ ಆದರ್ಶನಾಗಿರಬೇಕು. ರಾಮಚಂದ್ರ ಸ್ವಾಮಿ ಅಂದರೆ ರಾಮೋ ವಿಗ್ರಹವಾನ್ ಧರ್ಮ ಅಂತ ನಮ್ಮ ಮಾತು. ಧರ್ಮಕ್ಕೊಂದು ವಿಗ್ರಹ ರೂಪ ಕೊಟ್ಟರೆ ಅದು ಶ್ರೀರಾಮಚಂದ್ರ ರೂಪ ಅಂತ. ಅಧರ್ಮ ಅಂತ ಯಾರ ಒಬ್ಬರ ಒಬ್ಬರ ಬಾಯಿಯಿಂದ ಬರುವಂತಿಲ್ಲ. ಹೀಗಾಗಿ ಶ್ರೀರಾಮಚಂದ್ರ ಸ್ವಾಮಿ ಸೀತೆಯನ್ನು ಪರಿತ್ಯಜಿಸಬೇಕು ಅಂತ ತೀರ್ಮಾನ ಮಾಡ್ತಾನೆ. ಈ ಹೊತ್ತಿಗಾಗಲೇ ಸೀತಾಮಾತೆ ಗರ್ಭಿಣಿಯಾಗಿದ್ದಾಳೆ. ಇದಕ್ಕಿಂತಲೂ ಮೊದಲು ಒಂದಷ್ಟು ಘಟನೆಗಳು ನಡೀತಿದೆ. ಏನೊಂದು ಘಟನೆ ಅಂದರೆ, ಈ ಸೀತೆ ಗರ್ಭಿಣಿಯಾಗಿದ್ದಾಳೆ, ಉಪವನದಲ್ಲಿ ತಾವು ಸಂಚಾರ ಮಾಡ್ತಾ ಇದ್ದಾರೆ ರಾಮಚಂದ್ರ ಸ್ವಾಮಿ ಹಾಗೂ ಸೀತಾಮಾತೆ. ಆಗ ಸೀತೆಯ ಬಳಿಯಲ್ಲಿ ರಾಮ ಕೇಳ್ತಾನಂತೆ, ನಿನಗೇನಾದರೂ ಬಯಕೆ ಉಂಟಾ ಅಂತ. ಹೌದು, ನನಗೊಂದು ಬಯಕೆ ಇದೆ. ಏನು ಬಯಕೆ ಅಂದರೆ, ನಾನು ಒಂದಷ್ಟು ಕಾಲ ಕಾಡಲ್ಲಿ ಆಶ್ರಮದ ವಾಸಿಗಳ ಮಧ್ಯದಲ್ಲಿ ಆ ಒಂದು ತಪಸ್ವಿಗಳ ಜೊತೆಯಲ್ಲಿ ಒಂದಷ್ಟು ಕಾಲ ನಾನು ಕಳಿಬೇಕು. ಆ ಸಚ್ಚಿಂತನೆ, ಅವರ ಆ ಸರಳ ಜೀವನ, ಅವರ ಆ ಚಿಂತನೆಗಳು, ಇದನ್ನೆಲ್ಲ ನಾನು ಮತ್ತೆ ಕೇಳಬೇಕು ಅಂತ ಹೇಳುವಂತಹದ್ದು ಆಲೋಚನೆ, ಆ ಬಯಕೆ ನನಗೆ ಆಗ್ತಾ ಇದೆ ಅಂತ ಆಕೆ ರಾಮನತ್ರ ಈ ಹಿಂದೆನೇ ಹೇಳಿದ್ಲು. ಇದನ್ನು ನೆನೆಸಿಕೊಳ್ತಾನೆ ಈ ಮಾತುಗಳನ್ನೆಲ್ಲ ಕೇಳುವಾಗ ಶ್ರೀರಾಮಚಂದ್ರ ಸ್ವಾಮಿ ಹಾಗೂ ಲಕ್ಷ್ಮಣನನ್ನು ಕರೆದು ತಾನು ಕಣ್ಣೀರು ಹಾಕ್ತಾ ಹೇಳ್ತಾನೇನು ಅಂದರೆ, ಸೀತಾಮಾತೆಯನ್ನು ಕರೆದುಕೊಂಡು ಹೋಗು, ಕಾಡಲ್ಲಿ ಬಿಟ್ಟು ಬಾ. ಗಮನಿಸಿ, ಕಾಡಲ್ಲೇ ಬಿಟ್ಟು ಬಾ ಅಂತ ತಾನು ಹೇಳಿಲ್ಲ. ಕಾಡಲ್ಲಿ ವಾಲ್ಮೀಕಿ ಮಹರ್ಷಿಗಳ ಅಂತ ಹೇಳುವಂಥ ಒಬ್ಬರು ಮುನಿಗಳಿದ್ದಾರೆ, ಆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಪಕ್ಕದಲ್ಲಿ ಬಿಟ್ಟು ಬಾ ಅಂತ. ರಾಮಾಯಣವನ್ನು ಸರಿಯಾಗಿ ಓದದೆ ನೋಡದೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ತುಂಬಿದ ಗರ್ಭಿಣಿಯನ್ನು ಕಾಡಲ್ಲಿ ಬಿಟ್ಟು ಬಾ ಅಂತ ಹೇಳಿದ್ದಾರೆ. ಅಲ್ಲ, ವಾಲ್ಮೀಕಿ ಮುನಿಗಳ ಆಶ್ರಮದ ಪಕ್ಕದಲ್ಲಿ ಬಿಟ್ಟು ಬಾ, ಗೊತ್ತು ರಾಮಚಂದ್ರ ಸ್ವಾಮಿಗೆ, ಅಲ್ಲಿ ಮುಂದೆ ಆಕೆಗೆ ಆಶ್ರಯ ಲಭ್ಯವಾಗ್ತದೆ ಅಂತ. ಈ ರೀತಿಯಾಗಿ ಲಕ್ಷ್ಮಣ ಕರೆದುಕೊಂಡು ಹೋಗ್ತಾನೆ. ಹಾಗೂ ಸೀತಾಮಾತೆಗೆ ಹೇಳುವಂಥದ್ದೇನು ಅಂದರೆ, ಆಕೆಯನ್ನು ಕರ್ಕೊಂಡು ಹೋಗುವಾಗ ಆಕೆ ಆಲೋಚನೆ ಮಾಡಿರ್ತಾಳೆ ಏನು ಅಂದರೆ, ಈ ಹಿಂದೆನೇ ಹೇಳಿದ್ಲಲ್ಲ ನನಗೆ ಆಶ್ರಮವಾಸಿಗಳ ಆ ಒಂದು ಸಾಮೀಪ್ಯ ಬೇಕು ಅಂತ, ಅದಕ್ಕಾಗಿ ಕಳುಹಿಸಿಕೊಳ್ತಾ ಇದ್ದಾನೆ ಸ್ವಾಮಿ ಅಂತ ಆಕೆ ತಿಳ್ಕೊಂಡಿದ್ದಾಳೆ. ಆದರೆ ಹೋದ ದಾರಿ ಉದ್ದಕ್ಕೂ ಲಕ್ಷ್ಮಣ ಕಣ್ಣ ನೀರು ಹಾಕ್ತಾನೆ.
ಆಗ ಸೀತಾಮಾತೆ ಕೇಳ್ತಾಳೆ, ಏನು ಯಾಕೆ ಇಷ್ಟೊಂದು ಅಳ್ತಾ ಇದ್ದಿ? ಇವತ್ತು ಹೋದರೆ ನಾಳೆ ನಾವು ಮರಳಿ ಬರ್ತೇವೆ, ಒಂದು ದಿನಕ್ಕೂ ನಿನಗೆ ಅಣ್ಣನನ್ನು ಬಿಟ್ಟಿರ್ಲಿಕ್ಕೆ ಆಗೋದಿಲ್ವಾ ಅಂತ. ಆ ಭಾಗಗಳನ್ನೆಲ್ಲ ರಾಮಾಯಣದಲ್ಲೇ ಓದಿ ಈ ರೀತಿಯಾಗಿ ಹೋಗಿ ಅಲ್ಲಿ ವಾಲ್ಮೀಕಿಗಳ ಮಹರ್ಷಿಗಳ ಮುನಿಯ ಆಶ್ರಮದ ಪಕ್ಕದಲ್ಲಿ ಸೀತಾಮಾತೆಯನ್ನು ಇಳಿಸಿ ನಡೆದಂತಹ ವಿಚಾರವನ್ನೆಲ್ಲ ತಿಳಿಸಿಕೊಡ್ತಾನೆ ಲಕ್ಷ್ಮಣ. ಹಾಗೂ ಸೀತೆಯನ್ನು ಅಲ್ಲೇ ಬಿಟ್ಟು ತಾನು ಕಣ್ಣೀರುಗರೆತ ಜೊತೆಯಲ್ಲಿ ಸುಮಂತ್ರನು ಹೋಗಿದ್ದಾನೆ, ಸಾರಥಿ ಗಮನಿಸಬೇಕು, ಮರಳಿ ಬರ್ತಾರೆ. ಆದರೆ ಸೀತಾಮಾತೆ ಏನಾದರೂ ತಪ್ಪು ಭಾವಿಸಿದ್ಲ ರಾಮನ ಬಗ್ಗೆ? ಇಲ್ಲ. ಆಕೆಗೆ ಗೊತ್ತು ರಾಮನ ಅಂತಃಕರಣ ಏನು, ರಾಮ ಯಾವ ಜವಾಬ್ದಾರಿಯಲ್ಲಿದ್ದಾನೆ, ರಾಮ ತನ್ನ ಮೇಲೆ ತೋರಿಸಿದಂತಹ ಪ್ರೀತಿ ಏನು ಎಲ್ಲ ಗೊತ್ತುಂಟು. ಅಲ್ಲಿ ಸೀತಾಮಾತೆಯೇ ರೋಧಿಸಲಿಲ್ಲ. ನಾವುಗಳಲ್ಲಿ ರಾಮನನ್ನು ಅರ್ಥ ಮಾಡಿಕೊಳ್ಳದೆ ರಾಮನ ಬಗ್ಗೆ ಏನೇನೋ ಮಾತಾಡ್ತೇವೆ. ತುಂಬಿದ ಬಸುರಿಯನ್ನು ಕಾಡಲ್ಲಿ ಬಿಟ್ಟು ಬಂದ, ಇಲ್ಲ, ಯಾಕೆ ಬಿಟ್ಟು ಬಂದ ಅದು ಸೀತಾಮಾತೆಗೆ ಗೊತ್ತಿತ್ತು. ಅಲ್ಲದೆ ಮರಳಿ ಬರಬೇಕಾದ್ರೆ ಲಕ್ಷ್ಮಣ ಕಣ್ಣೀರು ಗರೇತಾ ಸುಮಂತ್ರನತ್ತ ಹೇಳ್ತಾನೆ, ನನ್ನ ಅಣ್ಣ ಅತ್ತಿಗೆಗೆ ಜೊತೆಯಲ್ಲಿರುವಂತಹ ಭಾಗ್ಯವೇ ಇಲ್ಲ, ಯಾಕೆ ಈ ಒಂದು ದೂರ, ಈ ಒಂದು ವಿರಹ, ಈ ಒಂದು ಅಗಲುವಿಕೆ ಸತತ ಇವರನ್ನು ಬಾಧಿಸ್ತಾ ಉಂಟಲ್ಲ ಅಂತ. ಆಗ ಸುಮಂತ್ರ ಹೇಳ್ತಾನೆ, ನೋಡು, ಈವಾಗ ಶ್ರೀರಾಮಚಂದ್ರ ಸ್ವಾಮಿ ಮಹಾವಿಷ್ಣು ಅಂತ ಹೇಳುವಂಥದ್ದು ಎಲ್ಲರಿಗೂ ವೇದ್ಯವಾಗಿದೆ. ಅಲ್ಲದೆ ಲಕ್ಷ್ಮಣನಿಗೆ ಗೊತ್ತೇ ಇದೆ, ಮಹಾವಿಷ್ಣುವಿಗೆ ಹಿಂದೆ ಭೃಗು ಮಹರ್ಷಿಗಳ ಶಾಪ ಇತ್ತಂತೆ. ಯಾಕೆ ಅಂದರೆ ಭೃಗು ಮಹರ್ಷಿಗಳ ಪತ್ನಿ ದೇವತೆಗಳಿಗೆ ಸಹಾಯ ಮಾಡ್ತಾ ಇದ್ಲು. ಇದನ್ನು ತಿಳಿದಂತಹ ಪುಲೋಮೆ ಅಂತ ಆಕೆ ಹೆಸರು. ದೇವತೆಗಳಿಗೆ ಸಹಾಯ ಮಾಡುವುದು ಬಿಟ್ಟು ಅಸುರರಿಗೆ ಆಕೆ ಸಹಾಯ ಮಾಡ್ತಾ ಇದ್ಲು, ಭೃಗು ಮಹರ್ಷಿಗಳ ಪತ್ನಿಯಾದಂತಹ ಪುಲೋಮೆ. ಇದನ್ನು ತಿಳಿದಂತಹ ಮಹಾವಿಷ್ಣು ಆ ಭೃಗು ಪತ್ನಿಯನ್ನು ತಾನು ವಧಿಸ್ತಾನೆ. ಇದರಿಂದ ಸಿಟ್ಟುಗೊಂಡಂತಹ ಭೃಗು ಮಹರ್ಷಿಗಳು ಮಹಾವಿಷ್ಣುವಿಗೆ ಶಾಪ ಕೊಡ್ತಾರೆ. ಏನು ಅಂದರೆ, ಮುಂದೆ ಯಾವಾಗ ಏಳನೇ ಬಾರಿ ನೀನು ಅವತಾರ ಮಾಡಿ ಭೂಮಿಯಲ್ಲಿ ಬರ್ತೀಯೋ ಆವಾಗ ನಿನಗೆ ಸತತವಾಗಿ ನಿನ್ನ ಪತ್ನಿಯಿಂದ ವಿಯೋಗ ಉಂಟಾಗಲಿ ಅಂತ ಹೇಳುವಂತಹ ಶಾಪ ಮಹಾವಿಷ್ಣುವಿಗೆ ಇತ್ತು. ಹಾಗಾಗಿ ಈ ಅವತಾರ ಕಾಲದಲ್ಲಿ ಮಹಾವಿಷ್ಣು ಹಾಗೂ ಲಕ್ಷ್ಮೀದೇವಿ ಜೊತೆಯಲ್ಲಿರುವಲಿಕ್ಕೆ ಸಾಧ್ಯ ಇಲ್ಲ, ಈ ವಿಯೋಗ ಉಂಟಾಗುವುದು ಈ ಶಾಪದಿಂದ ಅಂತ ಸುಮಂತ್ರ ತಿಳಿಸಿಕೊಡ್ತಾನೆ. ಹಾಗೂ ಮರಳಿ ಬರಲಾಗುತ್ತದೆ. ಅಲ್ಲಿ ಸೀತಾಮಾತೆಗೆ ಮತ್ತೆ ಅಲ್ಲಿ ಸೀತಾಮಾತೆ ಅಲ್ಲಿ ತಾನು ಹಡಿತಾಳೆ. ಹಾಗೂ ಎರಡು ಮಕ್ಕಳು ಲವ ಹಾಗೂ ಕುಶ ಅಂತ ವಾಲ್ಮೀಕಿಗಳ ಆಶ್ರಮದಲ್ಲಿ ಆ ಮಕ್ಕಳಿಬ್ಬರೂ ಕೂಡ ಜನಿಸ್ತಾರೆ, ಲವಕುಶರು. ಹಾಗೂ ಅವರಿಗೆ ಅಲ್ಲಿ ಈ ರಾಮಾಯಣವನ್ನು ವಾಲ್ಮೀಕಿ ಮಹರ್ಷಿಗಳು ಉಪದೇಶ ಮಾಡ್ತಾರೆ. ವಾಲ್ಮೀಕಿ ಮಹರ್ಷಿಗಳಿಂದ ಉಪದೇಶಿಸಲ್ಪಟ್ಟಂತಹ ರಾಮಾಯಣವನ್ನು ಹಾಡ್ತಾ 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 ಬಂದಂತಹ ಮಕ್ಕಳು ಬಂದು ಸೇರಿದ್ದು ರಾಮ ಅಶ್ವಮೇಧ ಯಾಗವನ್ನು ಮಾಡ್ತಾ ಇರುವಂತಹ ಆ ಅಶ್ವಮೇಧ ವೇದಿಕೆಯಲ್ಲಿ. ಎಲ್ಲಿಂದ ಕಥೆ ಶುರುವಾಯಿತೋ ಅಲ್ಲಿಗೆಯೇ ಬಂದು ನಿಂತಿತು. ರಾಮಾಯಣವನ್ನು ಲವಕುಶರು ಹಾಡ್ತಾ ಇದ್ದದ್ದು ಅಂತ ಹೇಳುವಂಥದ್ದು ನಾವು ಗೊತ್ತು ನಮಗೆ, ನಾವು ಅಲ್ಲಿಂದಲೇ ಶುರು ಮಾಡಿದ್ದು ರಾಮಾಯಣ ಚಿಂತನೆ. ಈಗ ಇಲ್ಲಿ ಅಲ್ಲಿಗೆ ಬಂದು ನಿಂತಿತು. ಮಕ್ಕಳು ಈ ಇಷ್ಟೂ ಕಥೆಯನ್ನು ಅಲ್ಲಿ ಹೇಳಿದ್ದಾರೆ. ಈ ರೀತಿಯಾಗಿ ಮಕ್ಕಳಾಗಿದ್ದಾರೆ ಅಂತ. ಈ ಹೊತ್ತಿಗೆ ಅಲ್ಲಿಗೆ ಉತ್ತರಕಾಂಡವನ್ನು ಆ ಮಕ್ಕಳಿಗೆ ಹೇಳಿಕೊಟ್ಟಿಲ್ಲ.
ಯಾರು ರಾಮ, ಯಾರು ಸೀತೆ, ಇದು ಯಾವುದೂ ಆ ಮಕ್ಕಳಿಗೆ ಗೊತ್ತಿಲ್ಲ. ಇಲ್ಲಿ ಈವಾಗ ಮಕ್ಕಳು ಹಾಡ್ತಾ ಇರಬೇಕಾದ್ರೆ ವಾಲ್ಮೀಕಿ ಮಹರ್ಷಿಗಳು ಸೀತಾ ಸಹಿತವಾಗಿ ಆ ರಾಮಚಂದ್ರನ ಸಭೆಗೆ ಬರ್ತಾರೆ. ಬಂದು ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೆ ಏನು ಅಂದರೆ, ಈ ಮಕ್ಕಳೆರಡೂ ನಿನ್ನವೇ, ಪರಿಗ್ರಹಿಸಬೇಕು ಅಂತ. ಆವಾಗಲೇ ರಾಮಚಂದ್ರ ಸ್ವಾಮಿಗೂ ಕೂಡ ಈ ಮಕ್ಕಳಲ್ಲಿ ವಿಚಿತ್ರವಾದಂಥ ಒಂದು ಬಾಂಧವ್ಯ ಸೆಳೆತ ಅಂತ ಹೇಳುವಂಥದ್ದು ಏರ್ಪಟ್ಟಿತ್ತು. ಈ ಮಕ್ಕಳನ್ನು ನೀನು ಪರಿಗ್ರಹಿಸಬೇಕು, ಸೀತೆಯನ್ನು ಮರಳಿ ಪಡ್ಕೊಳ್ಬೇಕು ಅಂತ. ಆದರೆ ಈ ಹೊತ್ತಿಗೆ ಸೀತಾಮಾತೆಗೆ ಜೀವನ ಸಾಕಾಗಿ ಹೋಗಿದೆ, ಪಡಬಾರದ ಕಷ್ಟ ಬಂದಿದ್ದಾಳೆ, ಯಾವ್ಯಾವುದೋ ಆಪಾದನೆಗಳು, ಪ್ರಜಾಜನರೂ ಕೂಡ ಕಣ್ಣೀರುಗರಿತಿದ್ದಾರೆ, ನಮ್ಮದು ತಪ್ಪಾಯಿತು ಅಂತ ಈ ಕಥಾಭಾಗಗಳನ್ನೆಲ್ಲ ಕೇಳ್ತಾ ಹೋದ ಹಾಗೆ. ಈವಾಗಲೇ ರಾಮಚಂದ್ರ ಸ್ವಾಮಿ ಏನು ಅಂದರೆ ಅಷ್ಟೂ ಸಮಯ ಸೀತಾ ಮಾತೆಯ ದುಃಖದಿಂದ ವಿರಹದಿಂದ ತಾನು ನೊಂದಿದ್ದಾನೆ. ಆ ಅಶ್ವಮೇಧ ಯಾಗದಲ್ಲಿ ಇನ್ನೊಂದು ವಿವಾಹವಾಗಬಹುದಿತ್ತು, ಎಲ್ಲ ಗುರು ಹಿರಿಯರೂ ಕೂಡ ಸೂಚಿಸ್ತಾರೆ ಇನ್ನೊಂದು ವಿವಾಹವಾಗುವ, ಪತ್ನಿ ಇಲ್ಲದೆ ಯಾಗ ಮಾಡುವಂತಿಲ್ಲ ಅಂತ. ಆದರೆ ರಾಮಚಂದ್ರ ಏನು ಮಾಡಿದ? ನಾನು ಏಕಪತ್ನಿ ವ್ರತಸ್ಥ, ಮಾತು ಕೊಟ್ಟಿದ್ದೇನೆ, ಹಾಗಾಗಿ ಸೀತೆಯ ವಿಗ್ರಹವನ್ನು ಮಾಡಿಕೊಂಡು ತಾನು ಅದರ ಪಕ್ಕದಲ್ಲಿ ಕೂತುಕೊಂಡು ಯಜ್ಞವನ್ನು ಮಾಡಿದ್ದಾನೆ. ಅಲ್ಲದೆ ಸೀತೆಯ ಜೊತೆಯಲ್ಲಿ ತಾನು ಮಾತಾಡುವಂತಹ ಮಾತುಗಳನ್ನು, ರಾಜನಾಗಿ ತಾನು ಹೊರಗೆ ಹೇಗೋ ಇದ್ದಾನೆ, ಆದರೆ ತನಗೊಂದು ಆಂತರ್ಯ, ತನ್ನ ಪತ್ನಿಯ ಬಳಿಯಲ್ಲಿ ಮನಸ್ಸೆಲ್ಲವನ್ನೂ ಬಿಚ್ಚಿ ಹೇಳಬೇಕು, ಮನಸ್ಸಲ್ಲಿ ಇದ್ದದ್ದು ಅಂತ ಹೇಳುವಂಥ ಆ ದುಃಖಗಳನ್ನು, ಆ ನೋವುಗಳನ್ನು, ಆ ಮಾತುಗಳನ್ನು ಎಲ್ಲವನ್ನು ಕೂಡ ಆ ವಿಗ್ರಹದ ಮುಂದೆ ಹೇಳ್ತಾ ಅದರ ತೊಡೆಯಲ್ಲಿ ತಲೆಯಿಟ್ಟು ಮಲಗಿದವನು ಭಗವಂತ. ಇದೆಲ್ಲ ರಾಮಾಯಣದಲ್ಲಿ ನಾವು ಓದಿ ತಿಳ್ಕೊಳ್ಬೇಕು. ಇಲ್ಲಿ ಸೀತೆಗೆ ಜೀವನ ಸಾಕಾಗಿದೆ, ತನ್ನ ತಾಯಿಯನ್ನು ಕರೀತಾಳೆ, ಸಾಕು ನನಗೆ, ನಾನು ಮತ್ತೆ ನಿನ್ನ ಒಡಲನ್ನು ಸೇರಿಕೊಳ್ತೇನೆ ಅಂತ. ಭೂಮಿ ಇಬ್ಬಾಗವಾಗಿ ಸೇರ್ತದೆ ಹಾಗೂ ಸೀತಾಮಾತೆಯ ರಸಾತಳ ಪ್ರವೇಶವಾಗುತ್ತದೆ. ರಾಮಚಂದ್ರ ಸ್ವಾಮಿ ಸಿಟ್ಟಿನಲ್ಲಿ ತನ್ನ ಬಾಣವನ್ನು ಇನ್ನೇನು ಸಂಧಿಸಬೇಕು ಅಂತಾಗುವಾಗ ವಸಿಷ್ಠರು ತಡೀತಾರೆ. ಇಲ್ಲ, ಆಕೆಯ ಅವತಾರದ ಜವಾಬ್ದಾರಿಗಳೆಲ್ಲ ಮುಗಿಯಿತು, ಸೀತಾಮಾತೆ ಮರಳಿ ತಾನು ತನ್ನ ಭೂಮಿಯಿಂದ ಬಂದಂಥವಳು, ಆಕೆ ಮತ್ತೆ ಭೂಮಿಗೆ ತನ್ನ ತಾಯಿ ಮಡಲಿಗೆ ಹೋಗಿ ಸೇರಿದ್ದಾಳೆ, ಸಿಟ್ಟು ಮಾಡಬೇಡ, ಶ್ರೀರಾಮಚಂದ್ರ ಸ್ವಾಮಿ ವಿಪರೀತ ಸಿಟ್ಟಲ್ಲಿದ್ದಾನೆ, ಭೂಮಿಗೆ ಬಾಣ ಬಿಟ್ಟು ಛಿದ್ರಗೊಳಿಸ್ತೇನೆ ಅಂತ ರಾಮಚಂದ್ರ ಸಿಟ್ಟುಗೊಂಡಂತಹ ಕೆಲವೊಂದಷ್ಟು ಭಾಗಗಳನ್ನು ಮಾತ್ರ ನಾವು ರಾಮಾಯಣದಲ್ಲಿ ನೋಡ್ತೇವೆ. ಅದರಲ್ಲಿ ಇದೂ ಒಂದು. ಕೊನೆಗೆ ವಸಿಷ್ಠರು ತಾವು ಎಲ್ಲ ರೀತಿಯಾದಂತಹ ಸಾಧ್ಯತೆಗಳನ್ನು, ಅವತಾರದ ಜವಾಬ್ದಾರಿಗಳು ಮುಗಿದದ್ದನ್ನು ಎಲ್ಲವನ್ನೂ ತಿಳಿಸಿಕೊಟ್ಟ ನಂತರ ಭಗವಂತ ಶಾಂತನಾಗ್ತಾನೆ ಹಾಗೂ ಮಕ್ಕಳನ್ನು ತಾನು ಪರಿಗ್ರಹಿಸ್ತಾನೆ. ಆ ನಂತರ ಕೆಲವೊಂದಷ್ಟು ವರ್ಷಗಳು ಕಾಲ, ಹನ್ನೊಂದು ಸಾವಿರ ವರ್ಷ ರಾಜ್ಯಭಾರ ಮಾಡಿದ ಪಟ್ಟಾಭಿಷೇಕದ ನಂತರ ಅಂತ ಉಂಟು. ಕೆಲವೊಂದಷ್ಟು ವರ್ಷಗಳ ಕಾಲ ಭಗವಂತ ತಾನು ರಾಜ್ಯಭಾರವನ್ನು ಮಾಡ್ತಾನೆ. ಈ ಸಂದರ್ಭದಲ್ಲಿ ಇನ್ನೇನು ಕೆಲವೊಂದಷ್ಟು ವರ್ಷಗಳು ಕಳೆದಿದೆ, ಮಕ್ಕಳಿಗೆಲ್ಲ ಬೇರೆ ಬೇರೆ ವಿಧವಾದಂತಹ ರಾಜ್ಯಗಳನ್ನು ಪಟ್ಟಾಭಿಷಿಕ್ತಗೊಳಿಸಿ ಆಗಿದೆ. ಬೇರೆ ಬೇರೆ ರಾಜ್ಯಗಳ ಜವಾಬ್ದಾರಿಯನ್ನು ಲವಕುಶರಿಗೂ, ಅದೇ ರೀತಿಯಾಗಿ ಭರತನಿಗಿಬ್ಬರು ಮಕ್ಕಳು ಅವರಿಗೂ, ಲಕ್ಷ್ಮಣನಿಗಿಬ್ಬರು, ಶತ್ರುಘ್ನನಿಗಿಬ್ಬರು, ಎಲ್ಲರ ಮಕ್ಕಳಿಗೂ ಕೂಡ ಶ್ರೀರಾಮಚಂದ್ರ ಸ್ವಾಮಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ, ರಾಜ್ಯಭಾರದ ಅಧಿಕಾರವನ್ನು ಕೊಟ್ಟಿದ್ದಾನೆ. ಈ ಹೊತ್ತಿಗೆ ಸ್ವರ್ಗದಲ್ಲಿ ವೈಕುಂಠ ಲೋಕ ಬರಿದಾಗಿದೆ. ಯಾಕೆಂದರೆ ಸಾಕ್ಷಾತ್ ಪರಬ್ರಹ್ಮ ಮಹಾವಿಷ್ಣು ತಾನು ರಾಮಾವತಾರದಲ್ಲಿ ಭೂಲೋಕದಲ್ಲಿದ್ದಾನೆ, ಮರಳಿ ಅಲ್ಲಿ ಹೋಗಬೇಕು ಅಂತ ಹೇಳುವಂತಹ ಆ ಒಂದು ಇಚ್ಛೆ, ಮರಳಿ ಭಗವಂತನನ್ನು ವೈಕುಂಠದಲ್ಲಿ ಕಾಣಬೇಕು, ಅವತಾರದ ಜವಾಬ್ದಾರಿಗಳು ಮುಗಿದಿದೆ ಅಂತ ಮರಳಿ ಕಾಣಬೇಕು ಅಂತ ಹೇಳುವಂತಹ ಇಚ್ಛೆ ದೇವತೆಗಳಲ್ಲಿ ಹಾಗಾಗಿ ಕಾಲಪುರುಷನಲ್ಲಿ ಹೇಳಿ ಕಳಿಸಲಾಗ್ತದೆ, ಒಂದು ಬಾರಿ ಬಂದು ಭಗವಂತನನ್ನು ಎಚ್ಚರಿಸಿ ಬರಬೇಕು ಅಂತ. ಕಾಲಪುರುಷ ತಾನು ಬಂದಿದ್ದಾನೆ. ಕಾಲಪುರುಷ ಬಂದು ತಾನು ಇಲ್ಲಿ ಭೂಮಿಗೆ ಬಂದಿದ್ದಾನೆ. ಬಂದು ತಾನು ಇನ್ನೇನು ಅಯೋಧ್ಯೆಯ ಒಳಗಡೆ ತಾನು ಬರಬೇಕು. ಈ ಸಂದರ್ಭದಲ್ಲಿ ಒಳಗಡೆ ತಾನು ಬರಬೇಕು ಅಂತ ಆಗುವಾಗ ಏನಾಯಿತು, ಮುಂದಿನ ಘಟನೆಗಳು ಅದನ್ನೆಲ್ಲವನ್ನು ಕೂಡ ನಾವು ನೋಡಬೇಕು. ಇದಕ್ಕಿಂತಲೂ ಮೊದಲು ಒಂದು ಬಾರಿ ಅತ್ಯಂತ ವಿವಾದಾತ್ಮಕವಾದಂತಹ ಒಂದು ವಿಚಾರ ರಾಮಾಯಣದಲ್ಲಿ, ಅದು ಏನು ಅಂದರೆ ಶಂಭೂಕವಧೆ ಅಂತ ಹೇಳುವಂಥದ್ದು. ಇದೀಗ ರಾಮನಿರ್ಯಾಣಕ್ಕೆ ನಾವು ಮುಟ್ಟುತ್ತಾ ಇದ್ದೇವೆ. ಅದಕ್ಕಿಂತಲೂ ಮೊದಲು ನಡೆದಂತಹ ಒಂದು ವಿಚಾರವನ್ನು ಹೇಳಿ ರಾಮನಿರ್ಯಾಣಕ್ಕೆ ಬರುವ ಶಂಭೂಕವಧೆ. ಶಂಭೂಕವಧೆ ಈ ಪ್ರಸಂಗ ಯಾಕೆ ನಡೆಯಿತು ಅಂದರೆ, ಒಂದು ಬಾರಿ ಒಬ್ಬ ಬ್ರಾಹ್ಮಣ ತಾನು ಬರ್ತಾನೆ, ಶ್ರೀರಾಮಚಂದ್ರ ಸ್ವಾಮಿಯ ಆ ಒಂದು ಆತನ ಅರಮನೆಯ ಹೊರಗೆ ಬಂದಿದ್ದಾನೆ. ಬಂದು ತನ್ನ ಮಗ ಸತ್ತಿದ್ದಾನೆ, ಆ ಮಗ ಸತ್ತಿದ್ದಾನಲ್ಲ, ಆ ಶರೀರವನ್ನು ತೆಗೆದುಕೊಂಡು ಕಳೇಬರವನ್ನು ತೆಗೆದುಕೊಂಡು ಬಂದು ಆಸ್ಥಾನಕ್ಕೆ ಬಂದಂಥ ಆ ಬ್ರಾಹ್ಮಣ ತಾನು ರೋಧಿಸ್ತಾನೆ. ನೋಡು, ಅಯೋಧ್ಯೆಯಲ್ಲಿ ಈ ರಾಮ ಪರಿಪಾಲನೆ ಮಾಡುವಂಥ ಈ ರಾಜ್ಯ ರಾಮರಾಜ್ಯ, ಇಲ್ಲಿ ತಂದೆ ತಾಯಿಗಳ ಮುಂದೆಯೇ ಒಂದು ಮಗುವಿನ ಮೃತ್ಯುವಾಗುವುದು ಅಂದರೆ ಏನು, ಏನಿದಕ್ಕೆ ಕಾರಣ ಅಂತ ನೀನು ಇದನ್ನು ಆಲೋಚನೆ ಮಾಡಬೇಕು. ಇಲ್ಲಿ ರಾಮರಾಜ್ಯದಲ್ಲಿ ಅಂಥದ್ದೇನು ಇರಲಿಲ್ಲ, ಎಲ್ಲರೂ ಆಯುಷ್ಯ ಪೂರ್ತಿಯಾಗಿಯೇ ಸಾಯ್ತಾ ಇದ್ರು. ಅಲ್ಲದೆ ಯಾವ ತಂದೆ ತಾಯಿಗಳೂ ಕೂಡ ತಮ್ಮ ಮಕ್ಕಳ ಮೃತ್ಯುವನ್ನು ನೋಡುವುದಿರಲಿಲ್ಲ. ಅದು ದಶರಥನ ಕಾಲದಿಂದ ಹಾಗೆಯೇ ಪರಿಪಾಲಿಸಿಕೊಂಡು ಬಂದಿತ್ತು. ಅದೇ ರೀತಿಯಾದಂತಹ ಆ ಒಂದು ಭಾಗ್ಯ ಅಯೋಧ್ಯವಾಸಿಗಳದಾಗಿತ್ತು. ಈಗ ಇಲ್ಲಿ ಹುಡುಗ ಸತ್ತಿದ್ದಾನೆ ಅಂದರೆ ಒಂದ ರಾಜ ಅಧರ್ಮಿಯಾಗಿರಬೇಕು, ಇಲ್ಲ ಅಂದರೆ ನಿನ್ನ ಈ ಅಯೋಧ್ಯೆಯಲ್ಲಿ ಯಾರೋ ಒಬ್ಬ ಕೆಟ್ಟ ಕೆಲಸವನ್ನು ಮಾಡ್ತಿದ್ದಾನೆ, ಅಧರ್ಮಾಚರಣೆಯನ್ನು ಮಾಡ್ತಾ ಇದ್ದಾನೆ ಅಂತ ಆತ ಆ ಬ್ರಾಹ್ಮಣ ಹೇಳುವಾಗ ಶ್ರೀರಾಮಚಂದ್ರ ಸ್ವಾಮಿ ದಿಗಿಲಾಗಿ ಕೂತ್ಕೊಳ್ತಾನೆ, ಯಾರಿಂದ ಇಂಥ ಕೆಲಸ ನಡೆದಿದೆ ಅಂತ. ಆವಾಗ ನಾರದರು ಹೇಳ್ತಾರೆ, ಒಬ್ಬ ಶೂದ್ರ ತಾನು ತಪಸ್ಸನ್ನು ಮಾಡ್ತಿದ್ದಾನೆ, ಹೋಗಿ ನೋಡು, ಆ ತಪಸ್ಸಿನಿಂದ ಇದಾದದ್ದು. ಇಷ್ಟನ್ನೇ ತಿಳ್ಕೊಂಡು ರಾಮ ಶೂದ್ರರಿಗೆ ಏನು ತಾನು ರಾಮ ಶೂದ್ರರ ವಿರುದ್ಧವಾಗಿದ್ದಾನೆ ಅಂತ ಹೇಳುವಂಥ ಮಾತು. ಆದರೆ ಇಲ್ಲಿ ನಡೆದಂತಹ ಘಟನೆಗಳನ್ನು ನಾವು ನೋಡಬೇಕು. ರಾಮ ಏನು ಮಾಡ್ತಾನೆ, ತನ್ನ ಪುಷ್ಪಕ ವಿಮಾನವನ್ನು ಹತ್ತಿ ಅಯೋಧ್ಯೆಯಲ್ಲೆಲ್ಲ ತಾನು ಸುತ್ತಾಡ್ತಾನೆ, ಎಲ್ಲಿ ಯಾರು ಯಾವ ಅನ್ಯಾಯ ಮಾಡ್ತಾರೆ ಅಂತಾದರೆ. ಒಂದು ಕಡೆಯಲ್ಲಿ ನೋಡುವಾಗ ಒಂದು ಮರಕ್ಕೆ ಒಬ್ಬ ತಲೆಕೆಳಗಾಗಿ ನೇತಾಡಿಕೊಂಡು ತಾನು ತಪಸ್ಸನ್ನು ಮಾಡ್ತಾ ಇದ್ದಾನೆ. ಯಾರು ನೀನು ಅಂತ ಶ್ರೀರಾಮಚಂದ್ರ ಕೇಳುವಾಗ, ನಾನು ಶಂಭೂಕ ಅಂತ ಹೇಳುವಂಥವನು, ನಾನು ಶೂದ್ರ ತಪಸ್ವಿ, ನಾನಿಲ್ಲಿ ತಪಸ್ಸು ಮಾಡ್ತಾ ಇದ್ದೇನೆ. ಯಾಕೆ ನಿನ್ನ ತಪಸ್ಸು ಅಂತ ಕೇಳುವಾಗ, ನಾನು ಸಶರೀರವಾಗಿ ಸ್ವರ್ಗಕ್ಕೆ ಹೋಗಬೇಕು, ಅದಕ್ಕೆ ನಾನು ತಪಸ್ಸು ಮಾಡ್ತಾ ಇದ್ದೇನೆ ಅಂತ. ಆವಾಗ ಶ್ರೀರಾಮಚಂದ್ರ ಸ್ವಾಮಿ ತಟ್ಟನೆ ಆತನ ಶಿರಸ್ಸನ್ನು ತುಂಡರಿಸಿದ. ಇಷ್ಟನ್ನು ನೋಡಿಕೊಂಡು ನಾವು ಶೂದ್ರ ವಿರೋಧಿ ಅಂತ ಹೇಳ್ತೇವೆ. ಯಾಕೆ ಶೂದ್ರ ವಿರೋಧಿ? ರಾಮ ಯಾಕೆ ತಲೆಯನ್ನು ಕತ್ತರಿಸಿದ ಅಂದ್ರೆ, ಆತ ಮೊಟ್ಟ ಮೊದಲನೇದಾಗಿ ಏನು ಅಂದರೆ, ಸಶರೀರವಾಗಿ ನಾನು ಸ್ವರ್ಗಕ್ಕೆ ಹೋಗ್ತೇನೆ ಅಂತ ಹೇಳುವಂಥ ಆತನ ಒಂದು ಬಯಕೆ ಏನಿತ್ತಲ್ಲ ಅದು ತಪ್ಪು ಅಂತ. ಸೃಷ್ಟಿಗೆ ಒಂದು ನಿಯಮ ಉಂಟು. ಹಿಂದೆ ಈ ರೀತಿ ಸಶರೀರವಾಗಿ ನಾನು ಹೋಗಬೇಕು, ಹೋಗಿ ತೊಂದರೆಗೆ ಸಿಲುಕಿಕೊಂಡು ಆದ ವಿಶ್ವಾಮಿತ್ರ ಹಾಗೂ ವಸಿಷ್ಠರ ಆ ಒಂದು ವಾಗ್ವಾದದಲ್ಲಿ ನಾವು ನೋಡಿದ್ದೇವೆ. ತ್ರಿಶಂಕು ಅಂತ ಹೇಳುವಂತಹ ರಾಜ ಇದೇ ಇಕ್ಷ್ವಾಕು ಕುಲದಲ್ಲಿ ಬಂದಂಥವನು. ಆತ ಹೋಗಿ ಆತ ಎಂಥ ಕಷ್ಟಕ್ಕೆ ತಿಲುಕಿಕೊಂಡ, ತಲೆ ಕೆಳಗಾಗಿ ತ್ರಿಶಂಕು ಸ್ವರ್ಗ ಅಂತ ಹೇಳುವಂಥದ್ದು ಅವನಿಗೆ ಪ್ರಾಪ್ತವಾಯಿತು. ಯಾರೂ ಕೂಡ ಸಶರೀರವಾಗಿ ಸ್ವರ್ಗಕ್ಕೆ ಹೋಗುವಂತಿಲ್ಲ.
ಆ ರೀತಿಯ ಪ್ರಯತ್ನವನ್ನು ಮಾಡಿದ್ರು ಅಂತ ಹೇಳಿ ಆದರೆ ಸೃಷ್ಟಿಯಲ್ಲಿ ಇದೇ ರೀತಿಯ ಜೀವನ ಮಾಡಬೇಕು ಅಂತ ಹೇಳುವಂತಹ ನಿಯಮಗಳಿಗೆಲ್ಲ ಏನು ಅದಕ್ಕೆಲ್ಲ ಅರ್ಥ ದೊರಕದೀತು ಅಲ್ವಾ? ನಮಗೆ ಸಶರೀ ಒಂದು ಶರೀರ ಪ್ರಾಪ್ತಿಯಾಗುವುದು, ಶರೀರದ ಮುಖಾಂತರ ಸಾಧನೆ ಮಾಡುವುದು, ಕೊನೆಗೆ ಆತ್ಮದ ಪ್ರಯಾಣ, ಇದನ್ನು ವಿಧಿಸಿದ್ದಾರೆ. ಹಾಗಿದ್ದಾಗ ನಾನು ಸಶರೀರವಾಗಿ ಹೋಗ್ತೇನೆ ಅಂತ ಹೇಳಿದರೆ ಇದರಿಂದ ಮುಂದೆ ಆಪತ್ತೇ ಹೆಚ್ಚು. ಆ ಕಾರಣಕ್ಕಾಗಿಯೇ ಅವನನ್ನು ತಲೆ ಕಡೆದನೇ ಹೊರತು ಶ್ರೀರಾಮಚಂದ್ರ ಸ್ವಾಮಿ ಆತ ಶೂದ್ರ, ಆತ ತಪಸ್ಸು ಮಾಡಬಾರ್ದು ಅಂತ ಅಲ್ಲ. ಅದರ ಜೊತೆಗೆ ನಾವು ಗಮನಿಸಬೇಕು ಏನು ಅಂದರೆ, ಶಿಕ್ಷೆ ಎಲ್ಲರಿಗೂ ಭಗವಂತ ಕೊಟ್ಟಿದ್ದಾನೆ. ರಾವಣ ಬ್ರಾಹ್ಮಣ, ಆದರೆ ದುಷ್ಟನಾದಾಗ ಆ ಬ್ರಾಹ್ಮಣನನ್ನು ಕಾಪಾಡಿಕೊಂಡು ಕೂತಿದ್ದಾನ? ಇಲ್ಲ, ಆ ಬ್ರಾಹ್ಮಣನನ್ನು ವಧಿಸಿಯೇ ವಧಿಸಿದ್ದಾನೆ. ಹಾಗಾದರೆ ಆ ಬ್ರಾಹ್ಮಣ ವಧಿಸಿದ್ದನ್ನು ನಮಗೆ ಕಾಣುವುದಿಲ್ಲ, ಶೂದ್ರನಿಗೆ ಶಿಕ್ಷಿಸಿದ್ದು ನಮಗೆ ಕಾಣ್ತದೆ. ಶೂದ್ರ ವಿರೋಧಿ. ರಾಮಾಯಣದಲ್ಲಿ ಶಂಭೂಕ ವಧೆ ಅಂತ ಹೇಳುವಂಥದ್ದು ಭಗವಂತ ಶೂದ್ರರ ಬಗ್ಗೆ ತಾನು ಅಸಹ್ಯ ಭಾವನೆಯನ್ನು ತಳೆದಿದ್ದ, ಶೂದ್ರರು ಅನುಷ್ಠಾನ ಮಾಡುವುದು ತಪ್ಪು ಅಂತ ಹೇಳಿದ್ದ. ಈ ರೀತಿಯಾದಂತಹ ಚಿಂತನೆ ಮಾಡ್ತೇವೆ. ಆದರೆ ಹಾಗಲ್ಲ, ಬ್ರಾಹ್ಮಣನಾದಂತಹ ರಾವಣನನ್ನು ವಧಿಸ್ಲಿಲ್ವಾ? ಕುಂಭಕರ್ಣ ಯಾರು? ಕುಂಭಕರ್ಣನನ್ನು ವಧಿಸ್ಲಿಲ್ವಾ? ಗುಹಾ ಕಾಡಿನ ನಿಷಾದ, ಆತನಿಗೆ ಅನುಗ್ರಹ ಮಾಡಲಿಲ್ವಾ? ಪಕ್ ಪ್ರಾಣಿಯಾದಂತಹ ಆಂಜನೇಯನನ್ನು, ಆ ಸಕಲ ಅವರೆಲ್ಲ ವಾನರ ಜಾತಿಯವರು, ಆಂಜನೇಯ ಇರ್ಬೋದು, ಸುಗ್ರೀವ ಇರ್ಬೋದು, ಜಾಂಬವ, ಇವರೆಲ್ಲರನ್ನೂ ತನ್ನವರನ್ನಾಗಿ ಮಾಡಿಕೊಡ್ಲಿಲ್ವಾ? ಅದೇ ರೀತಿ ಕೇವಲ ಪಕ್ಷಿಯಾದಂತಹ ಜಟಾಯುವಿಗೆ ತನ್ನ ತಂದೆಯ ಸ್ಥಾನ ಕೊಟ್ಟು ಅಂತ್ಯ ಸಂಸ್ಕಾರವನ್ನು ಮಾಡಲಿಲ್ವಾ? ಯಾವಳೋ ಕಾಡಿನ ಬೇಡರ ಶಬರಿ, ಆಕೆ ಕೊಟ್ಟಂತಹ ಎಂಜಲು ಹಣ್ಣನ್ನು ತಾನು ಸೇವಿಸಲಿಲ್ವಾ? ಇದು ಯಾವುದು ನಮಗೆ ಕಾಣುವುದಿಲ್ಲ. ನಾವು ನೋಡುವ ದೃಷ್ಟಿ ಹೀಗುಂಟು, ಒಂದನ್ನೇ ನೋಡುವುದಲ್ಲ, ಎಲ್ಲವನ್ನೂ ನೋಡಿಕೊಳ್ಳಿ, ಭಗವಂತ ಶೂದ್ರ ವಿರೋಧಿ ಅಲ್ಲ ಅಂತ. ಹಾಗೆ ಆ ಶಂಭೂಕ ವಧೆಯನ್ನು ಮಾಡಿ ಮರಳಿ ಬರ್ತಾನೆ. ಆವಾಗ ದೇವತೆಗಳೆಲ್ಲರೂ ಕೂಡ ಅಲ್ಲಿ ತಾವು ಪ್ರಕಟರಾಗ್ತಾರೆ. ಹಾಗೂ ಆ ಮಗುವನ್ನು ಬದುಕಿಸಬೇಕು ಅಂತ ಭಗವಂತ ಕೇಳಿಕೊಳ್ಳುವಾಗ ಮರಳಿ ಬದುಕಿಸಿಕೊಡಲಾಗುತ್ತದೆ. ಯಾಕೆಂದರೆ ಇವನು ಮಾಡ್ತಿದ್ದದ್ದು ತಪ್ಪಿಲ್ಲಿ. ಮರಳಿ ಆ ಹುಡುಗ ಎದ್ದುಕೊಳ್ ಎದ್ದು ಕೂತ್ಕೊಳ್ತಾನೆ ಹಾಗೂ ಸಂತೋಷವಾಗಿ ಆ ಬ್ರಾಹ್ಮಣ ಭಗವಂತನನ್ನು ಹರಸಿ ಹೋಗ್ತಾನೆ ಅಂತ ಹೇಳುವಂಥದ್ದೆಲ್ಲ ಭಾಗ. ಇನ್ನೀಗ ರಾಮ ನಿರ್ಯಾಣದ ಘಟ್ಟ. ಕಾಲಪುರುಷ ಬಂದಿದ್ದಾನೆ ಭಗವಂತನನ್ನು ಎಚ್ಚರಿಸಲಿಕ್ಕೆ ಅಂತ. ಆದರೆ ವೇಷ ಮರೆಸಿಕೊಂಡು ಬಂದಿದ್ದಾನೆ. ಬಂದು ಆಸ್ಥಾನಕ್ಕೆ ಬಂದು ರಾಮಚಂದ್ರನ ಬಳಿಯಲ್ಲಿ ನಾನು ನಿನ್ನ ಬಳಿಯಲ್ಲಿ ಏಕಾಂತದಲ್ಲಿ ಮಾತನಾಡಬೇಕು ಅಂತ ಕೇಳಿಕೊಳ್ತಾನೆ. ಏಕಾಂತದಲ್ಲಿ ಮಾತಾಡಬೇಕು ಅಂತ ಹೇಳಿದರೆ ಆದರೆ ಯಾರೂ ಬರಬಾರ್ದು, ನಮಗೆ ಯಾರೂ ಕೂಡ ತೊಂದರೆ ಕೊಡಬಾರ್ದು. ಯಾರಾದರೂ ಮಧ್ಯದಲ್ಲಿ ತೊಂದರೆ ಕೊಡಲಿಕ್ಕೆ ಬಂದರೆ ಅವರ ಶಿರಚ್ಛೇದನವಾಗ್ತದೆ ಅಂತ ಡಂಗುರ ಹೊಡೆಸು. ಸರಿ, ಡಂಗುರ ಹೊಡೆಸಲಾಯಿತು. ಒಳಗೆ ಏಕಾಂತದಲ್ಲಿ ಮಾತಾಡ್ತಾ ಇದ್ದಾರೆ. ಕಾಲಪುರುಷ ಬಂದದ್ದು ಅಂತ ಗೊತ್ತಿಲ್ಲ, ಸನ್ಯಾಸಿ ರೂಪದಲ್ಲಿ ಬಂದಿದ್ದಾನೆ. ರಾಮನ ಜೊತೆಯಲ್ಲಿ ಸಂಭಾಷಣೆ, ಒಳಗೆ ಯಾರೂ ಹೋಗಬಾರ್ದು. ಕಾವಲಿಗೆ ಲಕ್ಷ್ಮಣನನ್ನು ನಿಲ್ಲಿಸಿದ್ದಾರೆ. ಲಕ್ಷ್ಮಣನ ಬಳಿಯಲ್ಲಿ ಹೇಳಲಾಗ್ತದೆ, ಒಳಗೆ ಯಾರು ಬಂದರೂ ಬಿಡಬೇಡ, ಬಿಟ್ಟಿ ಅಂತಾದ್ರೆ ನಿನ್ನನ್ನೇ ನಾನು ವಧಿಸಿ ಬಿಡ್ತೇನೆ ಅಂತ ಲಕ್ಷ್ಮಣನಿಗೆ ಆದೇಶ. ಒಳಗೆ ಯಾರೂ ಬರುವಂತಿಲ್ಲ. ಸರಿ, ಏಕಾಂತಕ್ಕೆ ಹೋಗ್ತಾರೆ. ಕಾಲಪುರುಷ ಎಲ್ಲವನ್ನೂ ರಾಮಚಂದ್ರ ಸ್ವಾಮಿಗೆ ತನ್ನ ಪರಿಚಯವನ್ನು ಮಾಡಿಕೊಟ್ಟು ಹೇಳ್ತಾನೆ, ದೀರ್ಘಕಾಲದ ಒಂದು ಆಯುಷ್ಯವನ್ನು ಈ ಭೂಮಿಯಲ್ಲಿ ಕಳೆದಾಗಿದೆ, ದೀರ್ಘಕಾಲ ಆಗಿದೆ ವೈಕುಂಠವನ್ನು ಬಿಟ್ಟು ಬಂದು ನಿನ್ನ ಕರ್ತವ್ಯಗಳೆಲ್ಲ ಮುಗಿಯಿತು, ನಿನಗೆ ಮರಳಿ ಬರಬೇಕು ಅಂತ ಅನ್ನಿಸಿದ್ರೆ ಈ ಭೂಮಿಯನ್ನು ಬಿಟ್ಟು ಮರಳಿ ಬರಬಹುದು ಅಂತ ಎಚ್ಚರಿಸಲಿಕ್ಕೆ ಬಂದಿದ್ದೇನೆ ಅಂತ ಒಳಗಡೆ ಮಾತುಕತೆ ಆಗ್ತಾ ಇರಬೇಕಾದ್ರೆ ಹೊರಗೆ ದೂರ್ವಾಸರು ಬಂದಿದ್ದಾರೆ.
ಬಂದಂತಹ ದೂರ್ವಾಸರು ಲಕ್ಷ್ಮಣನ ಬಳಿಯಲ್ಲಿ ನನಗೆ ಈಗಲೇ ಹೋಗಿ ರಾಮಚಂದ್ರನನ್ನು ಭೇಟಿಯಾಗಬೇಕು ಅಂತ. ಆವಾಗ ಲಕ್ಷ್ಮಣ ಹೇಳ್ತಾನೆ, ಈವಾಗ ಹೋಗುವಂತಿಲ್ಲ, ಒಳಗೆ ಹೋದರೆ ಈ ರೀತಿ ನನ್ನ ವಧೆ ಆಗ್ತದೆ ಅಂತ ಶಾಪ ನನಗೆ ಹೇಳಿ ಹೋಗಿದ್ದಾರೆ, ಈಗ ಬಿಡುವಂತಿಲ್ಲ ಅಂತ. ಆಗ ದೂರ್ವಾಸರು ಅಂದರೆ ಕೋಪದ ನಿಗಿ ನಿಗಿ ಕೆಂಡ, ನೀನೀಗ ಬಿಡ್ಲಿಲ್ಲ ಅಂತಾದರೆ ಸಂಪೂರ್ಣ ನಿನ್ನ ವಂಶಕ್ಕೆ, ಇಕ್ಷ್ವಾಕು ಕುಲಕ್ಕೆ ಶಾಪ ಕೊಡ್ತೇನೆ, ಲವಕುಶಾದಿಗಳಾಗಿ ನಿಮ್ಮ ಎಲ್ಲ ಸಂತಾನದ ಮಕ್ಕಳು ಕೂಡ ಈವಾಗ ಮಣ್ಣು ಪಾಲಾಗ್ತಾರೆ, ಶಾಪ ಕೊಡ್ತೇನೆ ಅಂತ. ಏನು ಮಾಡಬೇಕೀಗ ಲಕ್ಷ್ಮಣ? ಒಳಗೆ ಹೋದರೆ ನಿನ್ನ ತಲೆ ಕಡಿತೇನೆ ಅಂತ ಆಜ್ಞೆ ಮಾಡಲಾಗಿದೆ, ನಿನಗೆ ಮರಣದಂಡನೆ ಅಂತ. ಹೋಗ್ಲಿಕ್ಕೆ ಇವರನ್ನು ಬಿಟ್ಟಿಲ್ಲ ಅಂತಾದರೆ ಇವರು ವಂಶಕ್ಕೆ ಶಾಪ ಕೊಡ್ತಾರೆ, ನನ್ನ ಅಯೋಧ್ಯೆ ನಾಶವಾಗುತ್ತದೆ, ನಮ್ಮ ಭವಿಷ್ಯ ಇಲ್ಲದಾಗುತ್ತದೆ. ಇದನ್ನು ತೀರ್ಮಾನ ಮಾಡುವ ಮಾಡುವಾಗ ಲಕ್ಷ್ಮಣ ತಾನು ಆಲೋಚನೆ ಮಾಡ್ತಾನೆ, ಇಲ್ಲ, ಒಳಗೆ ಹೋಗ್ಲಿಕ್ಕೆ ಇವರನ್ನು ಬಿಟ್ಟರೆ ನಾನು ಮಾತ್ರ ಸಾಯುವುದು, ತೊಂದರೆ ಇಲ್ಲ, ಅದು ನನ್ನ ಅಣ್ಣನ ಕೈಯಿಂದ ನನಗೆ ಅದು ಪಥ್ಯವೇ, ಆದರೆ ಇಡೀ ಅಯೋಧ್ಯೆ ನಾಶ ಆಗಬಾರದು, ಹಾಗಾಗಿ ಇವರು ಒಳಗೆ ಹೋಗಲಿ ಅಂತ ಬಿಟ್ಟು ಬಿಡ್ತಾನೆ. ದುರ್ವಾಸರು ಒಳಗೆ ಹೋದರು. ಒಳಗೆ ಹೋದಾಗ ಹೋಗಿ ಕೇಳುವುದೇನು ರಾಮನಲ್ಲಿ ಅಂದರೆ, ನನಗೆ ಹಸಿವೆ ಆಗಿದೆ, ನನಗೆ ಊಟ ಕೊಡು ಅಂತ. ದುರ್ವಾಸರು ಹೀಗೆ ಅವರು ಬಂದಾಗ ಎಲ್ಲವನ್ನು ಹಾಳು ಮಾಡಿದ್ರು ಅಂತ ಅನ್ಸಿದ್ರು ಕೂಡ ಅವರು ಕೆಲವೊಂದು ಕಾರ್ಯವು ಸುಸೂತ್ರವಾಗಿ ಆಗ್ಲಿಕ್ಕೋಸ್ಕರ ಅಲ್ಲಿ ಬಂದದ್ದು. ಈ ರೀತಿಯಾಗಿ ಅವರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಆಯಿತು. ಕಾಲಪುರುಷ ಎಚ್ಚರಿಸಿ ಕಾಲಪುರುಷ ಹೋಗಿದ್ದಾನೆ. ಈಗ ದುರ್ವಾಸರೂ ಮರಳಿ ಹೋದ ಮೇಲೆ ರಾಮ ಲಕ್ಷ್ಮಣನಲ್ಲಿ ಕೇಳ್ತಾನೆ, ಎಂಥ ಕೆಲಸ ಮಾಡಿದಿ ನೀನು? ನಾನು ಒಂದು ಬಾರಿ ರಾಮೋ ದ್ವಿರ್ಣ ಭಾಷತೆ ಅಂತ ಮಾತುಂಟು, ಒಂದು ಬಾರಿ ಮಾತಾಡಿದೆ ಅಂದರೆ ಅದು ಹಾಗೆ ಆಗಬೇಕು. ಈಗ ನಿನ್ನ ವಧೆಯನ್ನು ನಾನು ಹೇಗೆ ಮಾಡಲಿ? ಲಕ್ಷ್ಮಣನಿಲ್ಲದ ರಾಮ ಇರುವುದುಂಟೆ ಅಂತ. ಆವಾಗ ವಸಿಷ್ಠರು ಹೇಳ್ತಾರೆ, ನಿನಗೆ ಲಕ್ಷ್ಮಣನನ್ನು ವಧಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಗೊತ್ತುಂಟು, ಲಕ್ಷ್ಮಣನನ್ನು ಪರಿತ್ಯಜಿಸಿ ಬಿಡು ಅಂತ. ಲಕ್ಷ್ಮಣನನ್ನು ರಾಮನಿಂದ ಪರಿತ್ಯಾಗ, ಅದು ಎಂಥ ಭಾಗ! ಲಕ್ಷ್ಮಣನಿಂದ ರಾಮನಿಂದ ಲಕ್ಷ್ಮಣನ ಪರಿತ್ಯಾಗವಾಗ್ತದೆ. ರಾಮನಿಲ್ಲದ ಲಕ್ಷ್ಮಣ ಅರೆಗಳಿಗೆ ಇರಲಿಕ್ಕಾಗಲಿಕ್ಕೆ ಸಾಧ್ಯನೇ ಇಲ್ಲ. ಬಹಿರ್ಪ್ರಾಣ ಅಂತ ನಾವು ನೋಡಿದ್ದೇವೆ. ರಾಮನ ಶರೀರದ ಹೊರಗೆ ರಾಮನ ಪ್ರಾಣ, ಅದು ಲಕ್ಷ್ಮಣನ ರೂಪದಲ್ಲಿ. ಲಕ್ಷ್ಮಣ ತಾನು ನೇರವಾಗಿ ಹೋಗಿ ಸರಯೂ ನದಿಯಲ್ಲಿ, ಸರಯೂ ನದಿಯ ತಟದಲ್ಲಿ ತಾನು ಧ್ಯಾನಸ್ಥನಾಗಿ ಕೂತ್ಕೊಳ್ತಾನೆ. ಅತ್ಯಂತ ದೊಡ್ಡದಾದ ಹಾವೊಂದು ಸರಯೂ ನದಿಯ ಒಳಗಡೆ ತಾನು ಇಳಿದು ಅದೃಶ್ಯವಾಗ್ತದೆ. ಲಕ್ಷ್ಮಣಾವತಾರ ಸಂಪನ್ನವಾಯಿತು, ಲಕ್ಷ್ಮಣಾವತಾರ ಪೂರ್ಣವಾಯಿತು. ಅಂದರೆ ಲಕ್ಷ್ಮಣ ತಾನು ಆದಿಶೇಷ, ಭಗವಂತನಿಗಿಂತ ಮೊದಲೇ ಭಗವಂತನ ಹಾಸಿಗೆ ಹೋಗಿ ವೈಕುಂಠದಲ್ಲಿ ವಿರಾಜಮಾನವಾಯಿತು. ಇವಾಗ ಲಕ್ಷ್ಮಣನಿಲ್ಲದಂತಹ ಈ ಭೂಮಿ ರಾಮನಿಗೆ ಬೇಡ. ರಾಮನೂ ಕೂಡ ತಾನು ನಿರ್ಯಾಣವನ್ನು ಬಯಸ್ತಾನೆ. ಹಾಗೂ ಶ್ರೀರಾಮಚಂದ್ರ ಸ್ವಾಮಿ ಭಗವಂತ ಅಂತ ಹೇಳುವಂಥದ್ದು ಸಕಲರಿಗೂ ವೇದ್ಯವಾದಂತಹ ಸಂದರ್ಭ. ತಾನಿನ್ನು ಈ ಭೂಮಿಯನ್ನು ಬಿಟ್ಟು ತೆರಳುವುದು ಅಂತ ಎಲ್ಲರಿಗೂ ಹೇಳಿ ಕಳಿಸಲಾಗುತ್ತದೆ. ಅನೇಕರು ಬರ್ತಾರೆ, ಬಂದವರೆಲ್ಲರೂ ಕೂಡ ರಾಮನ ಜೊತೆಯಲ್ಲಿ ನಾವೂ ಪರಂಧಾಮಕ್ಕೆ ಹೊರಡ್ತೇವೆ ಅಂತ. ಇವಾಗ ಶ್ರೀರಾಮಚಂದ್ರ ಸ್ವಾಮಿಗಾಗಿ ಆಕಾಶದಿಂದ ವಿಮಾನವು ಬಂದಿದೆ. ಆದರೆ ಭಗವಂತ ಹೇಳ್ತಾನೆ, ನಾನು ಏಕಾಂಗಿಯಾಗಿ ಬರುವುದು ಅಂತಾದರೆ ನಾನು ವೈಕುಂಠಕ್ಕೆ ಬರುವುದೇ ಇಲ್ಲ, ನನ್ನನ್ನು ನಂಬಿದಂಥ ಅಸಂಖ್ಯಾತ ಭಕ್ತರಿದ್ದಾರೆ, ನನ್ನವರಿದ್ದಾರೆ, ಅವರೆಲ್ಲರನ್ನು ಕರೆದುಕೊಂಡು ಬರಬಹುದು ಅಂತ ಹೇಳಿ ಆದರೆ ಮಾತ್ರ ನಾನು ಬರ್ತೇನೆ ಅಂತ. ಸರಿ ಅಂತ ಹೇಳುವಂತಹ ಆ ಒಂದು ಒಪ್ಪಿಗೆ ಅಲ್ಲಿಂದ ಲಭ್ಯವಾಗುತ್ತದೆ. ಭಗವಂತನ ಜೊತೆಯಲ್ಲಿ ಭರತನೂ ಹೊರಡ್ತಾನೆ, ಶತ್ರುಘ್ನನೂ ಹೊರಡ್ತಾನೆ, ಲಕ್ಷ್ಮಣ ಈವಾಗಲೇ ಹೋಗಿ ಆಗಿದೆ. ಈಗ ಸ ಎಲ್ಲರಿಗೂ ಕೂಡ ಅವರವರ ಜವಾಬ್ದಾರಿಯನ್ನು ಮಕ್ಕಳಿಗೆ ಹಂಚಿಯಾಗಿದೆ. ಆಂಜನೇಯ ಬರುವುದಿಲ್ಲ, ಯಾಕೆಂದರೆ ಆಂಜನೇಯ ಒಂದು ಕಲ್ಪಾಂತ್ಯದವರೆಗೆ ಇಲ್ಲಿ ಇರುವಂಥವನು ಆಂಜನೇಯ ಚಿರಂಜೀವಿ ಅಂತ ಹೇಳುವಂಥ ನಮಗೆ ಗೊತ್ತುಂಟು. ಆಂಜನೇಯನು ಭೂಮಿಯಲ್ಲೇ ಇರ್ತಾನೆ, ಜಾಂಬವಂತನೂ ಇರ್ತಾನೆ ಒಂದಷ್ಟು ಕಾಲ, ವಿಭೀಷಣನೂ ಇದ್ದಾನೆ. ಕೆಲವೊಂದಷ್ಟು ಜನ ಉಳಿದವರೆಲ್ಲರೂ ಕೂಡ ತಾವು ಶ್ರೀರಾಮಚಂದ್ರನ ಜೊತೆಯಲ್ಲಿ ಸರಯೂ ನದಿಯನ್ನು ಪ್ರವೇಶ ಮಾಡ್ತಾರೆ. ಹೀಗೆ ತನ್ನನ್ನು ನಂಬಿದವರೆಲ್ಲರನ್ನೂ ಕೂಡ ಭಗವಂತ ತನ್ನ ಜೊತೆಯಲ್ಲಿ ಸೇರಿಸಿಕೊಂಡು ತಾನು ಸಾಕೇತ ಧಾಮ ಅಂತ ಹೇಳುವಂತಹ ಒಂದು ಧಾಮ, ಅದು ಬ್ರಹ್ಮಲೋಕಕ್ಕಿಂತ ಸ್ವಲ್ಪ ಕೆಳಗಿದೆ ಅಂತ ಹೇಳ್ತಾರೆ. ಅಲ್ಲಿ ಭಗವಂತ ತನ್ನನ್ನು ನಂಬಿದಂತಹ ಎಲ್ಲ ಭಕ್ತರಿಗೂ ಕೂಡ ತಾನು ಆಶ್ರಯವನ್ನು ಕಲ್ಪಿಸಿಕೊಡ್ತಾನೆ. ಹಾಗೂ ಸಾಕ್ಷಾತ್ ಶ್ರೀಮನ್ ನಾರಾಯಣನಾಗಿ ತನ್ನ ಭಕ್ತ ಬಾಂಧವರೆಲ್ಲರನ್ನೂ ಕೂಡಿಸಿಕೊಂಡು ಅವರಿಗೆ ಅನುಗ್ರಹಿಸ್ತಾ ಅವರಿಗೆಲ್ಲರಿಗೂ ಕೂಡ ಮೋಕ್ಷವನ್ನು ದಯಪಾಲಿಸ್ತಾನೆ. ಭಗವಂತ ಮತ್ತೆ ವೈಕುಂಠದಲ್ಲಿ ವಿರಾಜಮಾನನಾಗುತ್ತಾನೆ ಅಂತ ಹೇಳುವಂಥದ್ದು. ಇದಿಷ್ಟು ರಾಮಾಯಣದ ಸಮಗ್ರ ಚಿಂತನೆ ವೀಕ್ಷಕರೇ. ನಾವು ಪ್ರಾರಂಭ ಮಾಡಿದ್ದು ನಾವು ಬಾಲಕಾಂಡದಿಂದ ಪ್ರಾರಂಭ ಮಾಡಿ ಉತ್ತರಕಾಂಡದವರೆಗಿನ ಅನೇಕ ಭಾಗಗಳನ್ನು ನಾವು ನೋಡಿದೆವು. ರಾಮ ನಿರ್ಯಾಣದವರೆಗಿನ ಭಾಗವನ್ನು ನಾವು ನೋಡಿದೆವು. ಇಲ್ಲಿ ನಮಗೇನು ಆ ಕೊನೆಗೆ ನಮಗೆ ಏನು ಇದರಿಂದ ನಮಗೆ ಸಂದೇಶ ಸಿಕ್ಕಿದ್ದು ಅಂದರೆ, ಯಾರು ಶ್ರೀರಾಮಚಂದ್ರ ಸ್ವಾಮಿಯನ್ನು ನಂಬುತ್ತಾರೋ, ಯಾರು ಶ್ರೀರಾಮಚಂದ್ರ ಸ್ವಾಮಿಯನ್ನು ಆಶ್ರಯಿಸ್ತಾರೋ, ಯಾರು ಶ್ರೀರಾಮಚಂದ್ರ ಸ್ವಾಮಿಯೇ ನನಗೆ ಗತಿಯಿಂದ ಹಗಲಿರುಳು ರಾಮನಾಮ ಜಪವನ್ನು ಮಾಡ್ತಾರೋ ಅಂಥವರನ್ನು ಭಗವಂತ ತಾನು ಕೈ ಬಿಡುವುದಿಲ್ಲ, ತನ್ನ ಜೊತೆಯಲ್ಲೇ ಕರೆದುಕೊಂಡು ತನ್ನವರನ್ನಾಗಿ ಸೇರಿಸಿಕೊಳ್ಳುತ್ತಾನೆ. ಇದು ರಾಮಾವತಾರ ಕೊಡುವಂತಹ ಸಂದೇಶ. ರಾಮ ಭಕ್ತರನ್ನು ರಾಮ ಏಕಾಂಗಿಯಾಗಿ ಬಿಟ್ಟು ಬಿಡುವುದೇ ಇಲ್ಲ. ಇದನ್ನು ನಾವಿಲ್ಲಿ ಗಮನಿಸಬಹುದು. ಇದು ರಾಮಾಯಣದ ಸಮಗ್ರ ಚಿಂತನೆ ವೀಕ್ಷಕರೇ. ಎಷ್ಟು ನನ್ನಿಂದ ಸಾಧ್ಯವೋ ರಾಮಾಯಣವನ್ನು ನಾನು ಓದುವಾಗ ಆ ಅಕ್ಷರಗಳಲ್ಲಿ ಭಗವಂತ ತಾನೇ ಸ್ವತಃ ಕೂತು ಎಷ್ಟನ್ನು ನನ್ನ ಮತಿಗೆ ತಂದು ಕರುಣಿಸಿಕೊಟ್ಟಿದ್ದಾನೋ ಅಷ್ಟನ್ನು ನಿಮ್ಮ ಮುಂದೆ ಇಡುವಂತಹ ಸಕಲ ಸರ್ವ ಪ್ರಯತ್ನವನ್ನು ಕೂಡ ಮಾಡಿದ್ದೇನೆ. ಇನ್ನು ಇನ್ನಷ್ಟು ವಿಚಾರಗಳಿಲ್ಲಿ ಉಂಟು, ಸಂಪೂರ್ಣವಾಗಿ ಇಡ್ಲಿಕ್ಕೆ ನಮ್ಮಿಂದ ಸಾಧ್ಯವಾಗದೆ ಹೋಗಬಹುದು, ಸಮಯದ ಕಾಲಮಿತಿಗಳೆಲ್ಲ ಇರ್ತದೆ. ಹಾಗಾಗಿ ನೀವುಗಳೆಲ್ಲರೂ ಕೂಡ ರಾಮಾಯಣ ಪುಸ್ತಕವನ್ನು ತಂದುಕೊಳ್ಳಿ, ಮನೆಯಲ್ಲಿ ಇರಿಸಿ. ಅದಕ್ಕೆ ಯಾವುದೇ ಜಾತಿ ಮತ ಭೇದ ಇಲ್ಲ, ಎಲ್ಲರೂ ಕೂತುಕೊಂಡು ರಾಮಾಯಣವನ್ನು ಓದಬೇಕು. ಅದರ ಆ ಒಂದು ಆ ಪುಸ್ತಕವನ್ನು ನಾವು ಕೈಯಲ್ಲಿ ಮುಟ್ಟುವುದೇ ನಮ್ಮ ಎಷ್ಟೋ ಜನ್ಮದ ಒಂದು ಭಾಗ್ಯ. ಅದಲ್ಲೆಲ್ಲ ನಮಗೆ ಭಾವನೆಗಳಿರಬೇಕು. ಕೇವಲ ನೀರಸವಾದಂತಹ ಜೀವನ ನಮ್ಮದಾಗಬಾರ್ದು. ರಾಮಾಯಣವನ್ನು ಓದುವ, ರಾಮನನ್ನು ಅನುಸಂಧಾನ ಮಾಡುವ ಜೀವನವನ್ನು ಸಾರ್ಥಕಗೊಳಿಸುವ, ಕೃತಕೃತ್ಯರಾಗುವ ಅಂತ ಹೇಳ್ತಾ ಈ ರಾಮ ರಾಮಾಯಣದ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಶ್ರೀರಾಮಚಂದ್ರ ಸ್ವಾಮಿಯ ಅನುಗ್ರಹ ಪ್ರಾಪ್ತವಾಗಲಿ, ಶುಭವಾಗಲಿ. ಶ್ರೀರಾಮಚಂದ್ರ ಅರ್ಪಣಮಸ್ತು.